ನಿನ್ನ ರಿಪೋರ್ಟ್ಸ್ ತುಂಬ ಕೆಟ್ಟದಾಗಿ ಬಂದವಲ್ಲಪ್ಪ, ನೀನು ಸರಾಯಿ ಕುಡಿತೇನಾ? ಹೌದು ಸರ್. ನೀನು ಸರಾಯಿ ಕುಡಿಯೋದು ಬಿಡಬೇಕಲ್ಲಪ್ಪ, ಇಲ್ಲಾಂದರೆ ಮುಂದೆ ಭಾಳ ಪ್ರಾಬ್ಲಮ್ ಆಗುತ್ತೆ ನಿನಗೆ. ಆಯ್ತು ಬಿಡಿ ಸರ್, ಕುಡಿಯಲ್ಲ ಸರ್. ಹ್ಞೂ, ನನಗೊಂದು ಮಾತು ಹೇಳಿ, ನಾನು ದ್ರಾಕ್ಷಿ ಹಣ್ಣು ತಿನ್ಬೋದಾ? ತಿನ್ಬೋದು. ಮತ್ತು ಬೆಲ್ಲ ತಿನ್ಬೋದಾ? ತಿನ್ಬೋದು. ನೀರು ಕುಡಿಬೋದಾ? ಕುಡಿಬೋದು. ಮತ್ತು ಡ್ರೈ ಫ್ರೂಟ್ಸ್ ತಿನ್ಬೋದಾ? ತಿನ್ಬೋದಪ್ಪ. ಸರ್, ಇಷ್ಟೆಲ್ಲ ತಿನ್ಬೇಕಾದ್ರೆ ಇದೆಲ್ಲ ಕಲಸೇನೆ ಅಲ್ಲ ಸರಾಯಿ ಆಗೋದು, ಮತ್ತು ಅದ್ಯಾಕೆ ಕುಡಿಬಾರ್ದು ನಾವು ಹೇಳಿ? <laughs> ನನಗೊಂದು ಮಾತೇಳು, ಒಂದು ಬಿಲ್ಡಿಂಗ್ ಕೆಳಗೆ ನೀನು ನಿಂತೀಯ, ಅದೇ ಬಿಲ್ಡಿಂಗ್ ಮೇಲೆ ನಾನು ನಿಂತೀನಿ. ನಾನು ಮ್ಯಾಲಿಂದ ಒಂದು ಗ್ಲಾಸ್ ಮಣ್ಣು ನಿನ್ನ ಮೇಲೆ ಹಾಕಿದರೆ ಏನಾಗುತ್ತೆ? ಮಣ್ಣಿಂದ ಏನಾಗುತ್ತೆ ಬಿಡಿ ಸರ್, ನೀವು ಮೇಲಿಂದ ಹಾಕಿದರೆ ಗಾಳಿಯಲ್ಲೇ ಹಾರೋಗುತ್ತೆ, ಅದು ಹಾರೋಗುತ್ತೆ, ಕರೆಕ್ಟಾ? ಅದೇ ನಿನ್ನ ಮೇಲೆ ಒಂದು ಗ್ಲಾಸ್ ನೀರು ಹಾಕಿದರೆ ಏನಾಗುತ್ತೆ? ನೀರಿಂದ ಏನಾಗುತ್ತೆ ಬಿಡಿ ಸರ್, ಸ್ವಲ್ಪ ಬಟ್ಟೆ ಹಸಿ ಆಗ್ಬೋದು ಅಷ್ಟೇ, ಏನಾಗಲ್ಲ, ಕರೆಕ್ಟಾ? ಅದೇ ನಾನು ಮಣ್ಣು ನೀರನ್ನು ಕಲಸಿ ಅದಕ್ಕೆ ಬಿಸಿ ಮಾಡಿ ಇಟ್ಟಂಗಿ ಮಾಡಿ ನಿನ್ನ ಮೇಲೆ ಒಗೆದ್ರೆ ಏನಾಗುತ್ತೆ? ಈಗ ಅರ್ಥ ಆಯ್ತಾ? ಆಯಿತು ಬಿಡಿ ಸರ್. ಎದ್ದೋಗು.